ಒಂದು ಮೆಸೇಜ್ ಕೊಡೋರು, ಒಂದು ಫ್ಯಾಮ್ಲಿ ಎಷ್ಟೋ ಜನ ತಿದ್ಕೊಂಡವ್ರು ಇದ್ದಾರೆ ಫ್ಯಾಮ್ಲೀಸ್ ನೋಡಿ. ಆಮೇಲೆ ಅಗ್ರಿಕಲ್ಚರ್ ಪಿಕ್ಚರ್ಸ್ ಕೊಡೋರು, ವ್ಯವಸಾಯದ್ದು. ಅದನ್ನು ನೋಡಿ ಎಷ್ಟೋ ವ್ಯವಸಾಯಿಗಳು ಉದ್ಧಾರ ಆಗಿದ್ದಾರೆ. According to the script, the script is apt, the film tallies with the script ಅಂತ ಸೈನ್ ಮಾಡೋರು. ಇವಾಗ ಸೈನಿಂಗು ಇಲ್ಲ, ಪೈನಿಂಗು ಇಲ್ಲ, ಓದೋವೂ ಇಲ್ಲ. ಈವನ್ ಸಾಂಗ್ಸಲ್ಲಿ ಫೋರ್ಗ್ರೌಂಡಲ್ಲಿ ಹುಡುಗಿಯರು ನಿಂತ್ಕೊಂಡು ಹಿಂಗೆ ಅಂತಿರೋರು, two girls standing and vibrating their body, showing their navel ಅಂತ ಬರೀತಾ ಇದ್ದೆ. ಅದು ನಾವು ಬರೀದೇ ಇದ್ದಂಗೆ, ಸರ್ ನಾವು ಟಿ ಸಿ ಆರ್ ಕೊಡೋಕ್ಕಾಗಲ್ಲ ಸರ್, ನೀವು ಇಷ್ಟ ಇದ್ರೆ ಬರೀರಿ, ಇಲ್ಲಾಂದರೆ ಬಿಡಿ ಸರ್.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಡೈರೆಕ್ಟರ್ ನೋಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಹೊಸ ವಿಷಯ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. I think ನೀವು ಸಿನಿಮಾ ನೋಡಬೇಕಾದ್ರೆ ಒಂದು ಸರ್ಟಿಫಿಕೇಟ್ ಹಾಕ್ತಾರೆ ಸಿನಿಮಾ ಶುರು ಆಗೋದಕ್ಕಿಂತ ಮುಂಚೆ. That's called censor certificate ಅಂತಾರೆ. ಅದರಲ್ಲಿ U, U bar A, A certificate ಅಂತ ಇರುತ್ತೆ. ಇದಕ್ಕೆ ಒಬ್ಬ ವ್ಯಕ್ತಿ ಇರ್ತಾನೆ ಇದ್ರ ಹಿಂದೆ. ಇದನ್ನು ಇಡೀ ಸಿನಿಮಾನ ಫ್ರೇಮ್ ಟು ಫ್ರೇಮ್ ಬರೆದು, ಡೈಲಾಗ್ ಟು ಡೈಲಾಗ್ ಬರೆದು, ಇದನ್ನು ಒಂದು ಗೌರ್ಮೆಂಟ್ ಆಫೀಸ್ ಇದೆ, that call censor board, ಇಲ್ಲಿಗೆ ಅಪ್ರೋಚ್ ಮಾಡಿ ಅವರಿಂದ ಸರ್ಟಿಫಿಕೇಟ್ ತೊಗೋಬೇಕು. ಸರ್ಟಿಫಿಕೇಟ್ ಏನಕ್ಕೆ ತೊಗೋಬೇಕು ಅಂತ ಹೇಳಿದ್ರೆ, ಇದು ನೋಡೋದಕ್ಕೆ ಯೋಗ್ಯತೆ ಇದೆಯಾ, ಇದು ಕ್ವಾಲಿಟಿ ಏನು, ಇದು ಯಾವ ಕ್ಯಾಟಗರಿ ಜನ ನೋಡಬೇಕು, ಹೇಗೆ ನೋಡಬೇಕು, ಮತ್ತು ಇದರಿಂದ ಯಾರ್ಯಾರು ವ್ಯಕ್ತಿಗಳಿಗೆ ಅಥವಾ ಸೊಸೈಟಿಗೆ ಏನಾದ್ರು ಸಮಸ್ಯೆ ಆಗುತ್ತಾ ಅನ್ನೋ ಚಿಕ್ಕ ಚಿಕ್ಕ ವಿಚಾರಗಳನ್ನು ಕನ್ಸಿಡರ್ ಮಾಡಿ ಅಲ್ಲಿಂದ ಪಾಸ್ ಮಾಡಿ ಹೊರಗಡೆ ಕಳಿಸ್ತಾರೆ. ಇದನ್ನೆಲ್ಲ ಮಾಡೋದಕ್ಕೆ ಒಬ್ಬ ವ್ಯಕ್ತಿ ಬೇಕು. ಅದನ್ನು ನಾವು ಸಿನಿಮಾದಲ್ಲಿ the sensor ಮಾಡುವವರು ಅಂತ ಹೇಳ್ತೀವಿ, the great technicians ಅಂತ. ಗ್ರೇಟ್ ಟೆಕ್ನಿಷಿಯನ್ ಜೊತೆ ನಾನಿವತ್ತು ಕೂತು ಸಂಕ್ಷಿಪ್ತವಾಗಿ ಅವರ ಫಿಲ್ಮೋಗ್ರಫಿ ಜರ್ನಿನ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಕೂತಿದ್ದೀನಿ. The most senior ಅಂದರೆ ಆಲ್ಮೋಸ್ಟ್ ಒಂದು ಫೈವ್ ಡೆಕೇಡ್ ಅಂದರೆ ಐವತ್ತೈದು ವರ್ಷ ಕೆಲಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ಆಲ್ಮೋಸ್ಟ್ ಒಂದು ಹದಿನೈದು ಸಾವಿರ ಸಿನಿಮಾ ಸೆನ್ಸಾರ್ ಮಾಡಿದ್ದಾರೆ. ಕನ್ನಡ, ತೆಲುಗು, ತಮಿಳ್, ಹಿಂದಿ ಎಲ್ಲವೂ ಮಾಡಿದ್ದಾರೆ. ಇವಾಗ ಸೆನ್ಸರ್ ಕಮ್ಮಿ ಆಗಿದೆ because of YouTube ಬಂದ ಮೇಲೆ. ಮುಂಚೆ ಸಾಂಗ್ಸಿಗೆ, ಟ್ರೈಲರ್ಗೆ ಎಲ್ಲದಕ್ಕೂ ಮಾಡಬೇಕಾಗಿತ್ತು. ಈಗಾಗ ಸ್ವಲ್ಪ ಕಮ್ಮಿ ಆಗಿದೆ. ಇವರು ಡಾಕ್ಯುಮೆಂಟ್ರಿ ಫಿಲಮ್ಸಿಂದ ಹಿಡಿದು ಶಾರ್ಟ್ ಮೂವೀಸಿಂದ ಹಿಡಿದು ಎಲ್ಲವೂ ಮಾಡಿದ್ದಾರೆ, ಎಲ್ಲ ಸೌತ್ ಇಂಡಿಯಾದಲ್ಲಿ. ಸೊ ಅವರೊಟ್ಟಿಗೆ ಶುರು ಮಾಡೋಣ. ಅವ್ರಿಗೆ ಡೈರೆಕ್ಟರ್ ನೋಟ್ಗೆ welcome ಹೇಳ್ತಾ, ಹಾಯ್ ಸರ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ,
ನಾನು ನಿಮ್ಮನ್ನು ಗುರುಗಳೇ ಅಂತಲೇ ನಾನು ಮಾತಾಡಿಸ್ತೀನಿ.
ಹ್ಞೂ ಸಂತೋಷ. ಇವಾಗ ಡೈರೆಕ್ಟರ್ ನೋಟ್ ಆಡಿಯನ್ಸ್ಗೆ ನಾನು ರವಿರಾಜ ಅಂತ. ನಮ್ಮ ಅರುಣ್ ನನಗೆ ಮಗನ ಸಮಾನ, ಅದು ಒಳ್ಳೆಯ ಟೆಕ್ನಿಷಿಯನ್. ಇವತ್ತೊಂದು ಒಳ್ಳೆಯ ಕಾರ್ಯ ಮಾಡ್ತಿದ್ದೀನಿ, ನೀವು ಬರಬೇಕು ಅಂತ ಹೇಳಿದ್ರು.
ಆಯಿತು, ಆತನ ಒಂದು ಉದ್ದೇಶ ಚೆನ್ನಾಗಿದೆ, ಇದರ ಹಿಂದೆ ಏನೇನಿದೆ, ಸೆನ್ಸಾರ್ ಅಂದರೆ ಏನು, ಯಾಕೆ ಇದು ಮಾಡ್ತಾರೆ, ಇದರಿಂದ ಯಾಕೆ Censor Board ಅನ್ನೋದೊಂದು ಇತ್ತು, ಚಿತ್ರಗಳಿಗೆ ಬೇಕಾಗಿತ್ತು ಅಂತ. ಆ ಇದರಲ್ಲಿ ಏನೇನು ಇವಾಗ ಹೇಳಿದ್ರು ಅವರೇ, ಅದೆಲ್ಲ ಕರೆಕ್ಟ್. ಆ ಒಂದು ಏನಂತೀರ, ಒಂದು ಮಾರಲ್ ಇಟ್ಕೊಂಡು Censor Board ಪ್ರತಿಯೊಂದು ಪಿಕ್ಚರ್ನು ಸೆನ್ಸಾರ್ ಮಾಡ್ತಾಯಿತ್ತು. ಅದರಿಂದ ನೀಟಾಗಿರೋ ಪಿಕ್ಚರ್ಗಳು ಬರ್ತಾಯಿತ್ತು. ಜನಗಳ ಮುಂದೆ ನಿಂತಾಗ ದೊಡ್ಡ ದೊಡ್ಡ ಮ್ಯಾಟ್ನಿ ಐಡಲ್ಗಳಾದರು, ದೊಡ್ಡ ದೊಡ್ಡ ಮ್ಯಾಟ್ನಿ ಡೈರೆಕ್ಟರ್ಸ್ ಆದರು, ಸ್ಟಾರ್ಡಮ್ಗೆ ಹೋದರು. ಕಾರಣ ಏನು? ಆಗಿನ ಕಾಲದ ಕಥೆಗಳು, ಆಗಿನ ಕಾಲದ ಅಪ್ರೋಚ್ಗಳು, ಆಗಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ಒಂದೊಂದು ಸೆಕ್ಷನ್ಗೆ ಒಬ್ಬೊಬ್ಬರು ಇದ್ದರು. ಏನಂದರೆ ಕಥೆನೇ ಒಬ್ಬ, ಚಿತ್ರಕಥೆನೇ ಒಬ್ಬ, ಸಂಭಾಷಣೆನೇ ಒಬ್ಬ, ಸಾಹಿತ್ಯನೇ ಒಬ್ಬ, ಈ ಥರ ಇತ್ತು. ಅದೇನು ಅಂತಂದರೆ ನಿರ್ಮಾಪಕರ ಹತ್ರ ಹೋಗ್ತಾ ಇತ್ತಿಲ್ಲ, ನಿರ್ದೇಶಕರು ಯಾವಾಗ ಒಂದು ಸ್ಟಾರ್ಡಮಲ್ಲಿದ್ದರೋ ಅವ್ರ ಹತ್ರ ಹೋಗಿ ಕತೆಗಾರ ಹೇಳುವ ಒಂದು ಕತೆ.
ಗುರುಗಳೇ, ಆ್ಯಕ್ಚುಲಿ ಏನಂದರೆ ನಿಮ್ಮದು ಒಂದು ಡಾಕ್ಯುಮೆಂಟೇಷನ್, ಆ್ಯಕ್ಚುಲಿ ನಾನು ಒಂದು ಈ ಡಾಕ್ಯುಮೆಂಟೇಷನ್ ಆಗಿ ದಾಖಲಾಗಲಿ ಅಂತ ಮಾಡ್ತೀನಿ. ಏಕೆಂದರೆ ಆಲ್ಮೋಸ್ಟ್ ಐವತ್ತೈದು ವರ್ಷ ಎಕ್ಸ್ಪೀರಿಯನ್ಸ್ ನಿಮಗೆ, ಮತ್ತು ಹದಿನೈದು ಸಾವಿರ ಸಿನಿಮಾ ಅಂದರೆ ವಿಷಯ ಅಲ್ಲ. You are the censor star ಅಂತ ನಾನು ಕರಿತೀನಿ.
ಹಾಂ,
ಏಕೆಂದರೆ ಒಂದು ಹಿಸ್ಟ್ರೀಲಿ ಇದು ರೆಕಾರ್ಡ್ ಆಗಬೇಕು, ಇದು ಮತ್ತೆ ನೆಕ್ಸ್ಟ್ ಜನ್ರೇಷನ್ಗೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ.
ಹೌದು ಹೌದು, ಗೊತ್ತು.
ಸೊ ಹಾಗಾಗಿ ನಿಮ್ಮೊಟ್ಟಿಗೆ ಸಂಕ್ಷಿಪ್ತವಾಗಿ ಮಾತಾಡೋಣ ಅಂತ ಹೇಳಿ.
ಹಾಂ,
ಗುರುಗಳೇ, ನಿಮ್ಮದು ಸಿನಿಮಾ ಸಂಬಂಧ ಹೇಗೆ ಶುರುವಾಯಿತು, ಯಾವ ಊರಲ್ಲಿ ಶುರುವಾಯಿತು ಗುರುಗಳೇ?
ಅಂದರೆ ನಾನು ಏಳು ವರ್ಷ ವಯಸ್ಸು ಹುಡುಗನಾಗಿದ್ದಾಗ ನಾನು ನಮ್ಮ ತಂದೆ ಜೊತೆಲಿ ಹೋಗ್ತಾಯಿದ್ದೆ.
ಹ್ಞೂ ಹ್ಞೂ
ಚೆನ್ನೈಲಿದ್ದರು ನಮ್ಮಪ್ಪ ಅವರು, ನಾನು ಬೆಂಗಳೂರಲ್ಲೇ ಇದ್ದೆ, ಓದ್ತಾ ಇದ್ದೆ.
ಹ್ಞೂ ಹ್ಞೂ
ಏಳು ವಯಸ್ಸಲ್ಲಿ ನನಗೊಂದು ಇಂಟ್ರೆಸ್ಟ್ ಆಯಿತು. ನಮ್ಮ ತಂದೆ ಜೊತೆಯಲ್ಲಿ ಹೋದಾಗ ದೊಡ್ಡ ದೊಡ್ಡ ಕಲಾವಿದರು, ದೊಡ್ಡ ದೊಡ್ಡ ನಿರ್ದೇಶಕರು, ಡೈರೆಕ್ಟ್ರು, ರೈಟ್ರುಗಳೆಲ್ಲ ಇದ್ದರು. ಇವ್ರ ಜೊತೆ ನಮ್ಮ ಅಪ್ಪ ಕೂತ್ಕೊಂಡು ಮಾತಾಡೋರು, ಮಾಡ್ತಾಯಿದ್ರು. ಆಮೇಲೆ ಅದನ್ನು ನಾನು ಸೆಟ್ಟಲ್ಲಿ ನೋಡಿದೆ.
ತಂದೆಯವ್ರು ಏನು ಮಾಡ್ತಾಯಿದ್ರು ಇದಕ್ಕಿಂತ ಮುಂಚೆ?
ತಂದೆಯವರು ಚಿತ್ರಕಲಾ ಅಂತ ಒಂದು ಪೇಪರ್ ಇಟ್ಕೊಂಡಿದ್ರು ಬ್ಯಾಂಗ್ಳೂರಲ್ಲಿ.
ಎಲ್ಲಿ? ತಮಿಳ್ನಾಡಲ್ಲ, ಬ್ಯಾಂಗ್ಳೂರಲ್ಲಿ. Okay
He was the first man who started a film magazine called Chitrakala ಅಂತ, Chitrakala.
okay, Chitrakala. Okay okay.
So ಆ ಒಂದು ಬ್ಯಾಕ್ಗ್ರೌಂಡಲ್ಲಿ ಆಚೆ ಎಲ್ಲರಿಗೂ ಸಂಪರ್ಕ ಸಿಗ್ತವೆ. ಆ ಇದರಲ್ಲಿ ತಮಿಳ್ನಾಡಲ್ಲಿ ಮೊದಲು ಚಿತ್ರರಂಗನೇ ಇತ್ತಲ್ಲ, ಹಾಂ, ಅಲ್ಲಿಗೆ ಹೋಗಬೇಕಾಗಿತ್ತು.
ಹ್ಞೂ ಹ್ಞೂ ಅಲ್ಲಿಗೆ ಹೋಗ್ಬೇಕಾಗತ್ತೆ ಎಲ್ಲದು.
ಯಾಕಂದರೆ ಎಲ್ಲ ಲ್ಯಾ ಭಾಷೆಗಳು ಅಲ್ಲೇ ಇತ್ತು, ಅಲ್ಲೇ ಚಿತ್ರೀಕರಣ ಆಗೋದು, ಅಲ್ಲೇ ಎಲ್ಲರೂ ಇರೋರು.
ಹ್ಞೂ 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 ಹ್ಞೂ
ಸೊ ನಮ್ಮ ತಂದೆ ಒಡನಾಟ ಸಿಕ್ತು.
ಹ್ಞೂ ಹ್ಞೂ
ಸೊ ಅಲ್ಲಿ ಹೋದಾಗ ದೊಡ್ಡ ದೊಡ್ಡವ್ರ ಜೊತೆ ಅವ್ರಿಗೂ ಸ್ನೇಹ ಸಿಕ್ತು. ಆ ಸ್ನೇಹನ ಬೆಳೆಸ್ಕೊಳ್ತಾ ಬಂದರು. ಈ ಇದರಲ್ಲಿ ಈ ಈ ಥರ ಕೆಲವೆಲ್ಲ ಎಂಟ್ರಾದರು.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ನಿರ್ದೇಶಕನಾಗಬೇಕು ಅಂತ ಆಸೆ ಇತ್ತು ನನಗೆ.
ಹ್ಞೂ ಹ್ಞೂ
ಅವಾಗ ನಮ್ಮ ಅಪ್ಪ ಅಂದರು, ನಿರ್ದೇಶಕನಾಗೋಕ್ಕಿಂತ ಮುಂಚೆ ಒಬ್ಬ ಸೆನ್ಸಾರ್ ಸ್ಕ್ರಿಪ್ಟ್ ರೈಟ್ರಾಗು, ಅದರಲ್ಲಿ ಎಲ್ಲ ನಿರ್ದೇಶಕರ ಒಂದು ಜಾಣತನ ಕಾಣತ್ತೆ, ಆ ಸ್ಟೋರಿ ಬೋರ್ಡ್ ಸಿಕ್ಕತ್ತೆ ನಿನಗೆ.
ಹ್ಞೂ ಹ್ಞೂ ನಾಡಿ ಮಿಡಿತ ಗೊತ್ತಾಗತ್ತೆ. ಓಕೆ. ಹ್ಞೂ ಹ್ಞೂ
ಆಮೇಲೆ ಕಲಾವಿದರು ಯಾವ ರೀತಿ ಪೆರ್ಫಾರ್ಮ್ ಮಾಡ್ತಾಯಿದ್ರು, ಏನಕ್ಕೆ ಅವರು ಜನಗಳ ಮನಸ್ಸಲ್ಲಿ ನಿಂತರು ಅನ್ನೋದು ಗೊತ್ತಾಗುತ್ತೆ.
ಹ್ಞೂ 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 ಹ್ಞೂ
ಆಮೇಲೆ ಕಥೆ ಅಂದರೆ ಏನು, ಚಿತ್ರಕಥೆ ಅಂದರೆ ಏನು, ಸಂಭಾಷಣೆ ಅಂದರೆ ಏನು, ಹಾಡಿನ ಸನ್ನಿವೇಶಗಳಂದರೆ ಏನು, ಆಮೇಲೆ ಕಲಾ ನಿರ್ದೇಶಕರಂದರೆ ಏನು, ಸಿನಿಮ್ಯಾಟೋಗ್ರಫಿ ಅಂದರೆ ಏನು, ಶಾರ್ಟ್ಸ್ ಅಂದರೆ ಏನು ಅನ್ನೋದು ನೀನು ತಿಳ್ಕೋಬೇಕು ಮುಂಚೆ ಅಂಥೇಳಿ ಸೆನ್ಸಾರ್ ಸ್ಕ್ರಿಪ್ಟು ಹತ್ತೊಂಬತ್ತು ಅರವತ್ತೊಂಬತ್ತರಲ್ಲಿ ಸ್ಟಾರ್ಟ್ ಮಾಡಿದೆ. ಆವಾಗ ನನಗೊಂಥರ ಇಂಟ್ರೆಸ್ಟ್ ಇತ್ತು.
ಹಾಂ, ಸಾರಿ ಫಾರ್ ಇಂಟ್ರಪ್ಟ್. ಇವಾಗ ನಿಮ್ಗೆ ಎಷ್ಟು ವರ್ಷ?
ನನಗೆ ಎಪ್ಪತ್ತು ವರ್ಷ.
ಎಪ್ಪತ್ತು ವರ್ಷದಲ್ಲಿ ಎಷ್ಟು ಗ್ಲಾಮರ್ ಆಗಿದ್ದೀರಲ್ಲ, ಏನು ವಿಶೇಷ?
ಅಂದರೆ ನಾನು ಯಾವುದೊಂದು ಮನಸ್ಸಿಗೆ ತೊಗೊಳ್ಳಲ್ಲ, ಎಲ್ಲನೂ ಯಾವುದೊಂದು ಬಂದರೂ ಕೂಡ ಸಂತೋಷವಾಗಿಯೇ ಇರ್ತೇನೆ.
ಹ್ಞೂ. ಸೊ ಎಪ್ಪತ್ತು ವರ್ಷದಲ್ಲಿ ಇವತ್ತು ಟೆಕ್ನಾಲಜಿ ಕಲಿತು ಕಂಪ್ಯೂಟ್ರಲ್ಲಿ ನೀವು ಇವತ್ತು ಟೈಪ್ ಮಾಡ್ತಿದ್ದೀರಲ್ಲ, ನಿಮ್ಮ ಲರ್ನಿಂಗ್ ಪ್ರೋಸೆಸ್ಸಿಗೆ ಅಂದರೆ I think ನೀವು ಪೆನ್ನು ಪೆನ್ಸಿಲ್ ಕಾಲದಿಂದ ಇವತ್ತು ಟೆಕ್ನಾಲಜಿಗೂ ನೀವು ಅಪ್ಡೇಟ್ ಆಗಿ ಈಗಲೂ ನೀವು ಎಪ್ಪತ್ತನೇ ವಯಸ್ಸಿಗೆ ಕೆಲಸ ಮಾಡ್ತಿದ್ದೀರಲ್ಲ, ಅದು ನಮಗೆ ತುಂಬ ಇನ್ಸ್ಪಿರೇಷನ್ನು, ನಮ್ಮ ಯೂತ್ಗೂ ಇನ್ಸ್ಪಿರೇಷನ್.
ಹೌದು, ಹಾಂ, ಹೌದು, ಹ್ಞೂ
ನಮಗೆ ಮೂವತ್ತೈದು ನಲ್ವತ್ತು ನಲ್ವತ್ತೈದು ವರ್ಷಕ್ಕೆ ಯಪ್ಪ ಸಾಕೋಗೋಯ್ತು ನಮಗೆ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಸೊ ನಿಮ್ಮನ್ನು ನೋಡಿದಾಗ ಆ ಎನರ್ಜಿ ನಮಗೆ ಬರುತ್ತೆ.
ಹ್ಞೂ ಹ್ಞೂ
ಹಾಂ
ಅದಕ್ಕೆ ಕಾರಣ ಏನು ಅಂದರೆ, ಆಗ ನಾವು ಪೆನ್ಸಿಲಲ್ಲಿ ಬರೀತಿದ್ವಿ, ಕಾರ್ಬನ್ ಕಾಪಿ ಹಾಕ್ಕೊಂಡು ಬರೀತಿದ್ವಿ. ಅದಾದಮೇಲೆ ನೆಕ್ಸ್ಟು ಸೆನ್ಸಾರ್ ಅಂತ ಬಂದಾಗ ಮೂವಿಯರಲ್ಲಿ ಕೂತ್ಕೊಂಡು ಶಾರ್ಟ್ಸ್ ಮಾರ್ಕ್ ಮಾಡ್ಕೋತಿದ್ವಿ.
ಹ್ಞೂ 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 ಹ್ಞೂ
ಮಾರ್ಕ್ ಮಾರ್ಗ ಅಂದರೆ ಪ್ರತಿಯೊಂದು ಸ್ಟೋರಿ ಬೋರ್ಡು ಇರೋರು. ಅಂದರೆ ಸ್ಟಾರ್ಟಿಂಗ್ thanks ಕಾರ್ಡಿಂದ ಹಿಡಿದು ಬರ್ಕೊಂಬರ್ತಾಯಿದ್ವಿ. ಆಮೇಲೆ ಸೀನ್ ಸ್ಟಾರ್ಟ್ ಆಯಿತು ಅಂತಂದರೆ ಹೀರೋ ಹೌಸ್ ಅಂತ ಬರೀತಾಯಿದ್ವಿ ಹೆಡ್ಡಿಂಗ್. ಅದಾದಮೇಲೆ ಶಾರ್ಟ್ ಓಪನ್ ಆಯಿತು ಅಂದರೆ ಬ್ಲಾಕ್ ನೆಗೆ ಪಾಸಿಟಿವ್ ಪಾಸಿಟಿವ್ ಇತ್ತು.
ಸೊ ಅವಾಗೆಲ್ಲ ನೆಗೆಟಿವ್ ಪಾಸಿಟಿವ್ ಸಾರಿ ಹಾಂ
ಆವಾಗ ಏನಾಗೋದು, ಇವಾಗ ಕ್ಯಾಮರಾ ಶಾರ್ಟ್ ಇಟ್ಟಿರ್ತಾರೆ ಕಾಂಪ್ಯಾಕ್ಟ್ ಬ್ಲಾಕ್ ಅಂತ. ಕಾಂಪ್ಯಾಕ್ಟ್ ಬ್ಲಾಕಲ್ಲಿ ಆರ್ಟಿಸ್ಟ್ ಎಂಟ್ರ್ ಆಗ್ತಾನಲ್ಲ, ಅದಕ್ಕೆ B E C B off hero ಒಂದು ಹೆಸರಿರುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
Shekhar enters into the room, trolley moves left right of camera, he sits on the sofa, puts leg right leg on his left leg, takes the paper and keeps in front of him and reads.
ಹ್ಞೂ ಹ್ಞೂ ಹ್ಞೂ
Zoom charges to him, short cuts.
Okay
Next shot ಬಂದಾಗ ಅವನು ಅವನ ಪಾಯಿಂಟ್ ಆಫ್ ವ್ಯೂ ಏನು ಓದ್ತೀರಾ ಅನ್ನೋ ಒಂದು ಶಾರ್ಟ್ ಬರೋದು. ಈ ಥರ ಪ್ರತಿಯೊಂದು ಶಾರ್ಟನ್ನು ನಾವು ಬರೀಬೇಕಾಗಿತ್ತು.
ಓಕೆ
ರಿಯಾಕ್ಷನ್ಸ್ ಆಗಲಿ, ಇದಾಗಲಿ, ಡೈಲಾಗ್ ಆಗಲಿ, ಅದು ನನಗೆ ಇಂಟ್ರೆಸ್ಟ್ ಕೊಡ್ತಾಯಿತ್ತು. ಅಂದರೆ ಪ್ರತಿಯೊಬ್ಬ ಡೈರೆಕ್ಟರ್ದು ಒಂದೊಂದು ಸ್ಟೋರಿ ಬೋರ್ಡ್ ಗೊತ್ತಾಗೋದು, ಆಮೇಲೆ ಆರ್ಟಿಸ್ಟ್ ಪರ್ಫಾರ್ಮೆನ್ಸ್ಗಳು ಗೊತ್ತಾಗೋದು. ಆಮೇಲೆ ಚಿತ್ರಮಂದಿರಕ್ಕೆ ಕಳಿಸೋರು ನಮ್ಮಪ್ಪ ಪಿಕ್ಚರ್ ನೋಡುವಂತ.
ಹ್ಞೂ ಹ್ಞೂ ಹ್ಞೂ
ಆಡಿಯನ್ಸ್ ಯಾವ ರೀತಿ ಎಂಜಾಯ್ ಮಾಡ್ತಿದ್ರು ಶ ಪಿಕ್ಚರ್ನ ಅಂತ.
ಸೊ ನೀವು ಚೆನ್ನೈಗೆ ಹೋದ್ರಿ, ಅಪ್ಪ ಕರೆಸ್ಕೊಂಡ್ರು, ಅಲ್ಲಿ ಸಿನಿಮಾ ಅಬ್ಸರ್ವ್ ಮಾಡೋಕ್ಕೆ ಹೇಳಿದ್ರು, ಸೆನ್ಸರ್ ಬರೀ ಡೈರೆಕ್ಟರ್ ಆಗಬೇಕು ಅಂತ ಆಸೆ ಇತ್ತು, ಅಲ್ಲಿಂದ ನಿಮಗೆ ಸೆನ್ಸರ್ ಬರೆಯೋದಕ್ಕೆ ಹೇಳಿದ್ರು.
ಹ್ಞೂ ಹಾಂ, ಹೌದು.
ಫಸ್ಟ್ ಸಿನಿಮಾ ಯಾವ್ದು ಬರೆದ್ರು?
ಆವಾಗ ಅಂದರೆ ಯಾವುದು ಅಂತ ಜ್ಞಾಪಕ ಇಲ್ಲ, ಬಟ್ ಫಸ್ಟು ಸ್ಟಾರ್ಟ್ ಮಾಡಿದ್ದು ಒಂದು Kannada picture.
ಹ್ಞೂ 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 Kannada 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 ಪಿಕ್ಚರೇ. Okay.
Kannada picture ಯಾವ ಯಾರು ಆರ್ಟಿಸ್ಟ್ ಅನ್ನೋದು ಗೊತ್ತಿಲ್ಲ ಅವಾಗ, ತುಂಬ ವರ್ಷಗಳಾಗೋಯ್ತಲ್ಲ.
ಹ್ಞೂ ಹ್ಞೂ
ಆವಾಗ ಬರ್ಸು ನಮ್ಮ ತಂದೆ ಹೇಳೋದು ಬರೀ ಅಂತ.
ಸೊ ಅವಾಗ ಸೆನ್ಸಾರು ಬ್ಯಾಂಗ್ಳೂರಲ್ಲಿ ಆಗ್ತಿತ್ತಾ, ತಮಿಳ್ನಾಡಲ್ಲಿ ಆಗ್ತಿತ್ತಾ?
ತಮಿಳ್ನಾಡಲ್ಲೇ ಇತ್ತು Censor Board.
ಸೊ ಸೌತ್ ಎಲ್ಲ ಮೂವೀಸು ಸೊ ಅಲ್ಲೇ ಆಗೋವು.
ಹೌದು, ಅಲ್ಲೇ ಮೆಂಬರ್ಸ್ ಇರೋರು, Kannada, Telugu, Malayalam, Hindi, Oriya language member ಇರೋರು ಎಲ್ಲರೂ ಇರೋರು.
ಸೊ ಓಕೆ ಓಕೆ
ಸೊ ಒಂದು ಪಿಕ್ಚರ್ ಅಪ್ಲೈ ಮಾಡಿದಾಗ ಅದನ್ನು ಸಿನಾಪ್ಸಿಸ್ ಓದ್ಬಿಟ್ಟು ಅದಕ್ಕೆ ಯಾರು ಮೆಂಬರ್ಸ್ ಬೇಕೋ ಕರೆಸಿ ಪಿಕ್ಚರ್ ನೋಡೋದು.
ಹೀಗೆ ನನಗೆ ಸೆನ್ಸರಲ್ಲಿ ಒಂಚೂರು ಎಕ್ಸ್ಪ್ಲೇನ್ ಮಾಡಿ, ಈ ಸರ್ಟಿಫಿಕೇಟ್ಗಳು ಕೊಡ್ತಾ ಅದ್ರ ಬಗ್ಗೆ ಹೇಳಿ ಗುರುಗಳೇ ಒಂಚೂರು.
ಅಂದರೆ ಇವು ಕೊಡ್ತಿದ್ದಿದ್ದು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಕ್ಕಂಥ ಒಂದು ಕ್ಲೀನ್ ಪಿಕ್ಚರ್ ಅಂತ.
ಓಕೆ.
ಯು ಎ ಕೊಡ್ತಿದ್ದಿದ್ದು ಒಂದು ಹನ್ನೆರಡು ವರ್ಷದ ಮಕ್ಕಳು ತಂದೆ ತಾಯಿ ಜೊತೆಯಲ್ಲಿ ಕೂತ್ಕೊಂಡು ನೋಡಬೇಕು ಅನ್ನೋದು ಒಂದು ಇದಾಗಿ ತೊಗೊಂಬಂದಿಟ್ರು. ಆಮೇಲೆ ಎ ಸರ್ಟಿಫಿಕೇಟ್ ಅನ್ನೋದು ಬಿಯಾಂಡ್ the limit. ಕೆಲವು ರೇಪ್ಸ್ ಇರೋದು, ಫೈಟ್ಸ್ ಇರೋದು, ಅದು ಕತೆ ತಕ್ಕಾಗಿ ತೊಗೊಂಬಂದಿರ್ತಾರೆ.
ಬ್ಲಡ್ ಶೇಡ್ಸು. ಹ್ಞೂ ಹ್ಞೂ
ಅದನ್ನು ನಾವು ಕಟ್ ಮಾಡಿದ್ರೆ ಕತೆ ಹೋಗ್ಬಿಡುತ್ತೆ. So they use to give A certificate.
So ಈ ಸೆನ್ಸರ್ ಏನಕ್ಕೆ ಶುರು ಮಾಡಿದ್ರು?
ಅಂದರೆ ಎಷ್ಟು keep the producers or director, they have got liberty. ಅವ್ರಿಗೆ ಫುಲ್ಲು ಸ್ವಾತಂತ್ರ್ಯ ಇದೆ. ನಿಮ್ಮ ಕಲ್ಪನೆ ಏನಿದೆ ಅದ್ರ ಪ್ರಕಾರ ಪಿಕ್ಚರ್ ತೆಗೀರಿ, ಅದರಲ್ಲಿರ್ತಕ್ಕಂಥ ತಪ್ಪು ಒಪ್ಪುಗಳು ನಾವು ನೋಡಿ ಹೇಳ್ತೀವಿ.
ಹ್ಞೂ
ಸಮಾಜಕ್ಕೆ ಏನು ಬೇಕು, ದೇಶಕ್ಕೆ ಏನು ಬೇಕು, ಯಾವುದು ತೊಂದರೆ ಆಗದೇ ಇದ್ದಾಗೆ.
ಹ್ಞೂ ಹ್ಞೂ
ಯಾಕೆಂದರೆ ಒಂದು ಥಿಯೇಟ್ರಲ್ಲಿ ಸಾವಿರಾರು ಜನ ಕೂತ್ಕೊಂಡು ನೋಡ್ತಿರ್ತಾರೆ, ಒಬ್ಬೊಬ್ಬರು ಕೋಣ ಒಂದೊಂದು ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಈ ಸಂಸಾರ ಅನ್ನೋದು ಯಾಕೆ ಬಂತು ಅಂತಂದರೆ, ನಮ್ಮ ಸೊಸೈಟಿಗೆ, ನಮ್ಮ ಪಾರಂಪರೆಗೆ ಯಾವುದೊಂದು ವಿಧದಲ್ಲೂ ಜನಗಳ ಮನಸ್ಸಲ್ಲಿ ಒಂದು ತೊಂದರೆ ಆಗಬಾರ್ದು, ವೈಮನಸ್ಯ ಬರಬಾರ್ದು ಅನ್ನೋದಕ್ಕೋಸ್ಕರ ಅವರು ಸೆನ್ಸಾರ್ ಮಾಡೋರು.
ಹ್ಞೂ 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 ಹ್ಞೂ
ಸೊ ಒಂದು ಡೈಲಾಗಿಂದ ಒಬ್ಬ ಯೂತ್ ಕೆಟ್ಬಿಡ್ಬೋದು. ಅದಕ್ಕೆ ಆಗಿನ ಕಾಲದಲ್ಲಿ ನೋಡಿ ಜಾಸ್ತಿ ಮ್ಯಾಟ್ನಿ ಐಡಲ್ಸು, ಸಿಗರೇಟ್ಗಳೇ ಸೇರ್ತಾ ಇರ್ತಿಲ್ಲ, ಡ್ರಿಂಕ್ಸ್ಗಳು ಅದೆಲ್ಲನೂ.
ಹ್ಞೂ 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 ಹ್ಞೂ
ಏ ಅದ್ಯಾಕೆ ಮಾಡ್ತೀಯನ್ನೋ, ಇದ್ಯಾಕೆ ಮಾಡ್ತೀಯನ್ನೋ ಅನ್ನೋರು ಡೈರೆಕ್ಟ್ರುಗಳು, ರೈಟರ್ಸು, ಪ್ರೊಡ್ಯೂಸರ್ಸ್ ಹೇಳೋರೆ. ಇದರಿಂದ ಎಜುಕೇಟ್ ಆಗಿಬಿಡ್ತಾರೆ ಹುಡುಗರು, ಅದರಿಂದ ಬೇಡ.
ಸೊ ಅವತ್ತಿನ ಕಾಲದಲ್ಲಿ ಡೈರೆಕ್ಟ್ರುಗಳೇ ಮತ್ತೆ ಹೇಳ್ತಾ ಇದ್ರು, ಹೀರೋಗಳು ಹೇಳ್ತಾ ಇದ್ರು, ಸೊ ಡ್ರಿಂಕ್ಸ್ ಅವಾಯ್ಡ್ ಮಾಡಿ, ಸಿಗರೇಟ್ ಅವಾಯ್ಡ್ ಮಾಡಿ ಅಂತ ಅವತ್ತೇ.
ಹ್ಞೂ ಹಾಂ ಹೌದು ಹೌದು ಹೇಳೋರು.
ಓಕೆ.
ಯಾಕೆ ಹೇಳೋರು ಅಂದರೆ, ಇದು ನೋಡೋ ಪಿಕ್ಚರಲ್ಲಿ, ಇವಾಗ ಒಂದು ಫ್ಯಾಮಿಲಿ ಪಿಕ್ಚರಲ್ಲಿ ಅವನು ಕುಡಿತಾ ಕೂತಿದ್ದ ಅಂದರೆ, ಓ ಈ ಥರ ಮಾಡ್ಬೋದೇನೋ ಅಂತ ಒಂದು ಮನೋಭಾವ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಬರ್ಕೂಡ್ದು. ಅದರಲ್ಲೂ ಒಂದು ಕೆಟ್ಟತನ ಇದ್ದರೆ ಹೀರೋ ಅನ್ನೋನು ಪ್ರತಿಯೊಂದನ್ನು ಕರೆಕ್ಟ್ ಮಾಡ್ತಾ ಬರೋನು ಪಿಕ್ಚರಲ್ಲಿ. ಪ್ರತಿಯೊಂದು ಕ್ಯಾರೆಕ್ಟರ್ನು ಕರೆಕ್ಟ್ ಮಾಡಿ, ಪ್ರತಿಯೊಂದು ಸೀನ್ ಯಾರಾದ್ರು ಕೆಟ್ಟದ್ದು ಮಾಡ್ತಿರ್ಬೇಕಾದ್ರೆ ಅದು ಹಂಗಲ್ಲ, ಅದನ್ನು ಒಳ್ಳೇದು ಮಾಡಿ, ಹಿಂಗಲ್ಲ ಹಿಂಗೆ ಮಾಡಬಾರ್ದು. ಮನೆಗಳಲ್ಲೂ ಅಷ್ಟೇ, ಬ್ರೇಕ್ ಡೌನ್ ಅಂತ ತಂದ್ಬಿಡೋರು ಕ್ಯಾರೆಕ್ಟರ್ಗಳಲ್ಲಿ.
ಹ್ಞೂ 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 ಹ್ಞೂ
ಆವಾಗ ಏನಾಗೋದು, ಪಿಕ್ಚರ್ ನೋಡಿದಾಗ ಅಣ್ಣ ತಮ್ಮನ ತಮ್ಮನ ತಮ್ಮ ಬಂದು ಅಣ್ಣನ ಹೊಡ್ದ, ಅದು ತಪ್ಪು, ಅವರು ಹೊಡೆದಬಾರ್ದು, ಬಾಯಲ್ಲಿ ಮಾತಾಡಲಿ. ಈ ಥರ ನೀವು ತೋರ್ಸೋದ್ರಿಂದ ನಾಳೆ ಮನೇಲಿ ಪರಿಣಾಮ ಬೀಳುತ್ತೆ, ಇದನ್ನು ಟ್ರಿಮ್ ಮಾಡಿ ಅಂತನ್ನೋರು.
ಓಕೆ ಗುರುಗಳೇ,
ಇವಾಗ ಅದೇನಾಗಿದೆ, ಅದೇನು ಇಲ್ಲವೇ ಇಲ್ಲ, ಯಾರು ಹೆಂಗಾದ್ರೂ ಮಾಡ್ಕೊಳ್ಳಿ ಜನರು. ಇವಾಗ ಅದರಲ್ಲಿ ಅದರಿಂದನೇ ಆಗಿನ ಕಾಲದಲ್ಲಿ ಪಿಕ್ಚರ್ಸ್ ಹಿಟ್ಟಾಗ್ತಾಯಿತ್ತು. ಯಾಕೆಂದರೆ ಅದರಲ್ಲೊಂದು ವಿಷಯ ಹೇಳೋರು, ಒಂದು ಮೆಸೇಜ್ ಕೊಡೋರು, ಒಂದು ಫ್ಯಾಮ್ಲಿ ಎಷ್ಟೋ ಜನ ತಿದ್ಕೊಂಡವ್ರು ಇದ್ದಾರೆ ಫ್ಯಾಮ್ಲೀಸ್ ನೋಡಿ. ಆಮೇಲೆ ಅಗ್ರಿಕಲ್ಚರ್ ಪಿಕ್ಚರ್ಸ್ ಬರೋದು, ವ್ಯವಸಾಯದ್ದು, ಅದನ್ನು ನೋಡಿ ಎಷ್ಟೋ ವ್ಯವಸಾಯಿಗಳು ಉದ್ಧಾರ ಆಗಿದ್ದಾರೆ.
ಗುರುಗಳೇ, ಸನ್ ಇಂಟ್ರಾಪ್ಟು ಇದ್ರ ಮಧ್ಯೆ ಎಷ್ಟು ಲ್ಯಾಂಗ್ವೇಜ್ ಸಿನಿಮಾಗಳನ್ನ ಬರೀತೀರಾ ನೀವು?
ನಾನು ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಮ್ಮು ಇದಿಷ್ಟು ನಾನು ಹ್ಯಾಂಡಲ್ ಮಾಡ್ತೀನಿ.
ಹ್ಞೂ ಸೊ ಹ್ಞೂ
ಬಾಕಿ ಲ್ಯಾಂಗ್ವೇಜ್ ಬಂದಾಗ ನನಗೆ ಅವ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಅವ್ರನ್ನ ಕರೆಸಿ ಅವ್ರ ಜೊತೇಲಿ ಕೂತ್ಕೊಂಡು ಟೈಪ್ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅವ್ರು ಕರೆಕ್ಟ್ ಮಾಡೋರು, ಇದು ಇದು ಒತ್ತಕ್ಷರ, ಇದು ದೀರ್ಘಾಕ್ಷರ, ಇದು ಹಿಂಗೆ ಹಿಂಗೆ ಅಂತ ಈ ಥರ ಮಾಡಿ ಬಾಕಿ ಲ್ಯಾಂಗ್ವೇಜಸ್ಸು ಕಲಿತಾ ಇದ್ದಾರೆ.
ಸೊ ಅವಾಗ ಮುಂಚೆ ಬರೀ ಸಿನಿಮಾಗೆಲ್ಲ ಸಾಂಗ್ಗಳಿಗೂ ಸೆನ್ಸರ್ ಮಾಡಬೇಕಾಗಿತ್ತು.
ಹೌದು. ಆವಾಗ ನೆಗೆಟಿವ್ ಇದ್ದಾಗ ನಿಮಗೆ ಪಿಕ್ಚರ್ ಒಂದಿತ್ತು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ನಿಮಗೆ ಡಿಜಿಟಲ್ ಎಂಟ್ರ್ ಆಯಿತೋ ಆವಾಗ ಸಾಂಗ್ಸ್ ಮಾಡ್ತಿದ್ರು. ಡಿಜಿಟಲ್ ಎಂಟ್ರ್ ಆದಮೇಲೆ ಮಾಡಿಫಿಕೇಷನ್ ಫಿಲ್ಮ್ ಅಂತ ಬಂತು, ರೀಕ್ಲಾಸಿಫಿಕೇಷನ್.
ಹ್ಞೂ
ಎ ಸರ್ಟಿಫಿಕೇಟ್ ಇರೋದನ್ನು you certificate ಮಾಡ್ಬೋದು, ಯು ಯು ಎ. ಅದಕ್ಕೆ ಕೆಲವು ಮಾಡಿಫಿಕೇಷನ್ಸ್ ಮಾಡಿ ಅಪ್ಲೈ ಮಾಡ್ತಿದ್ವಿ. Because T V ಬಂದಿದ್ದರಿಂದ, ಟಿ ವಿಲಿ ಪ್ರಸಾರ ಮಾಡ್ತಿದ್ದರಿಂದ ಅದನ್ನು ಮಾಡಿಫಿಕೇಷನ್ ತೊಗೊಂಬಂದ್ವಿ, ಮಾಡಿ ಅದನ್ನು ಅವ್ರಿಗೆ ತೋರಿಸಿ ಯು ಎ ಸರ್ಟಿಫಿಕೇಟ್ ತೊಗೊಂಡು ಮಾಡ್ತೀವಿ. ಇದು ಎ ಸರ್ಟಿಫಿಕೇಟ್ ಪಿಕ್ಚರ್ ಅಲ್ಲ ಅಂತ ನೋಡಿದ್ರೆ ಈ ಥರ ಆಯಿತು.
ಹ್ಞೂ ಈ ಇದು ಇದನ್ನು ನಾನು ಪ್ರೇಕ್ಷಕರಿಗೆ ಒಂದು ಇನ್ಫಾರ್ಮ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೀವು ಥಿಯೇಟ್ರಲ್ಲಿ ಪಿಕ್ಚರ್ ನೋಡ್ತಾ ಇದ್ದೀರ, ಥಿಯೇಟ್ರಲ್ಲಿ ಸಿಕ್ಕಾಪಟ್ಟೆ ಕ್ರೈಮು ವೈಲೆನ್ಸು ಇರುತ್ತೆ. ಅದೇ ಪಿಕ್ಚರು ಅಗೈನ್ ಟಿ ವಿಲಿ ಬಂದಾಗ ಆ ಪೋರ್ಷನ್ಸ್ ಎಲ್ಲ ಕಟ್ಟಾಗಿರುತ್ತೆ. ಸೊ ಅದರಿಂದ ರೀಮಾಡಿಫೈಡ್ ಸೆನ್ಸರ್ ಅಂತ ಮಾಡೋರು, ಮತ್ತು ಗೌರ್ಮೆಂಟಿಗೆ ಇದನ್ನು ತೆಗಿತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಮಾಡೋರು ಕಟ್ಸ್.
ವಾಲಂಟ್ರಿ ಕಟ್ಸ್ಕೊಟ್ಟು ಸರ್ಟಿಫಿಕೇಟ್ ಎಂಡಾರ್ಸ್ ಮಾಡಿ ಆಮೇಲೆ ಇವರು ರೀಮಾಡಿಫೈ ಮಾಡಿರ್ತೀವಲ್ಲ, ಅದಕ್ಕೆ ರೀಕ್ಲಾಸಿಫಿಕೇಷನ್ ಅಂತ ಬೇರೆ ಸರ್ಟಿಫಿಕೇಟ್ ಕೊಡ್ತಾರೆ.
ಹ್ಞೂ
ಯಾಕೆಂದರೆ ಟಿ ವಿಲಿ ಪ್ರಸಾರ ಆಗೋದ್ರಿಂದ.
ಹ್ಞೂ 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 ಸೊ ಈಗ ಸೆನ್ಸರ್ ಮಾಡಬೇಕಾದ್ರೆ ಅವಾಗ ಏನು ನಾರ್ಮಲಿ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಏನಾದ್ರು ಇರುತ್ತಾ?
ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂದರೆ ಅವರು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕು, ಅಫಿಡವಿಟ್ ಇತ್ತು, ಡೆಕ್ಲರೇಷನ್ ಇತ್ತು, ಆಮೇಲೆ ಲ್ಯಾಬ್ ಲೆಟ್ರ್, ಮುಖ್ಯವಾಗಿ ಲ್ಯಾಬ್ ಲೆಟ್ರ್, ಆಮೇಲೆ ಸ್ಕ್ರಿಪ್ಟು.
ಹ್ಞೂ ಹ್ಞೂ ಹ್ಞೂ
ಸ್ಕ್ರಿಪ್ಟು ಕೊಟ್ಟೇಟಿಗೆ ಆ ಸ್ಕ್ರಿಪ್ಟ್ನ ಆ ಮೆಂಬರ್ ಕೊಡೋರು. ಆ ಮೆಂಬರ್ ಇಡೀ ಸ್ಕ್ರಿಪ್ಟ್ ಓದಿ ಅದರಲ್ಲಿ ಅವ್ನಿಗೇನೋ ಡೌಟ್ ಇದ್ದಾಗ ಆ ಪೇಜಸ್ ಮಾರ್ಕ್ ಮಾಡ್ಕೊಂಡು ಬಂದಿರೋ ಒಂದು ಪಿಕ್ಚರ್ ನೋಡ್ಬೇಕಾದ್ರೆ. ಆಮೇಲೆ ಪಿಕ್ಚರ್ ನೋಡಿದ ಮೇಲೆ ಆ ಫಸ್ಟ್ ಪೇಜಲ್ಲಿ herewith I the member so and so have completely read shot by shot each and every page and hereby certify the picture is apt according to the script. The script is apt, the film tallies with the script ಅಂತ ಸೈನ್ ಮಾಡೋರು.
ಓಕೆ.
ಇವಾಗ ಸೈನಿಂಗು ಇಲ್ಲ, ಪೈನಿಂಗು ಇಲ್ಲ, ಓದೋನೂ ಇಲ್ಲ.
ಹ್ಞೂ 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 ಹ್ಞೂ
ಆಮೇಲೆ ನಾವು ಅಪ್ಲೈ ಮಾಡಿದ ಮೇಲೆ ಅದನ್ನು ನೋಡಿ, ಪಿಕ್ಚರ್ ನೋಡಿದ ಮೇಲೆ ಕಟ್ಸ್ಕೊಡೋರು. ನಾವು ನೆಗೆಟಿವ್ ಕಟ್ ಮಾಡಿ ಅದನ್ನು ಆರ್ಡ್ರಲ್ಲಿ ಹಾಕಿ ತೋರಿಸ್ತಾ ಇರ್ತೀವಿ. ಅದು ಫಸ್ಟ್ ಕಾಪಿಲೂ ಇರ್ತಾಯಿತ್ತಿಲ್ಲ. ಅದನ್ನು ಕೊಟ್ಟ ಮೇಲೆ ಆಮೇಲೆ ಅವರು ಸರ್ಟಿಫಿಕೇಟ್ ಕೊಡ್ತಾಯಿದ್ರು.
ಗುರುಗಳೇ, ಇವಾಗ ಡಿಜಿಟಲ್ ಇದೆ, ಓಕೆ. ಇವಾಗ ಒಂದು ಸಿಸ್ಟ್ ಕಂಪ್ಯೂಟ್ರಲ್ಲಿ ಹಾಕೊಂಬಿಟ್ಟು ಫ್ರೇಮ್ ಫ್ರೇಮ್ ಬರ್ಕೊಂಡು ಹೋಗ್ತೀರಾ. ನೆಗೆಟಿವ್ ಕಾಲದಲ್ಲಿ ಹೆಂಗೆ ವರ್ಕ್, ಇಷ್ಟು ಟಫ್ ಇತ್ತಿದು,
ನೆಗೆಟಿವ್ ಕಾಲದಲ್ಲಿ ನಮಗೆ ಟೇಬಲ್ ಅಂತ ಕೊಡೋರು, ಅಂದರೆ ರೀಲ್ ಟೇಬಲ್ ಇರೋದು, ಎಡಿಟಿಂಗ್ ಟೇಬಲ್ ಇರೋದು.
ಹೆಂಗೆ ಹೆಂಗೆ ವ್ಯವಸ್ಥೆ ಮಾಡೋರು? ಹ್ಞೂ ಹ್ಞೂ
ಆ ಟೇಬಲಲ್ಲಿ ಲೆಫ್ಟ್ ಸೈಡು ನಿಮಗೆ ರೀಲ್ ಹಾಕೋತಿದ್ವಿ.
ಹ್ಞೂ ಹ್ಞೂ
ಮೊದಲು ಸಾವಿರ ಅಡಿ ಇತ್ತು, ಆಮೇಲೆ ಎರಡು ಸಾವಿರ ಅಡಿ ಬಂದ್ಬಿಡ್ತು.
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ಆ ಇದನ್ನು ತೊಗೊಂಬಂದರೆ ಫಸ್ಟ್ ಬಿಗಿನಿಂಗಲ್ಲಿ ಹದಿನೈದು ಅಡಿ ಲೀಟ್ರ್ ಬಿಟ್ಟು ಸಿಂಕ್ ಮಾರ್ಕ್ ಹಾಕೋರು.
ಹ್ಞೂ ಓಕೆ.
ಆ ಸಿಂಕ್ ಮಾರ್ಕು ಝೀರೋಲ್ಲಿ ಇಟ್ಕೋತಿದ್ವಿ.
ಓಕೆ.
ಸೌಂಡ್ ಬರೋದು ನೆಗೆಟಿವ್, ಸೌಂಡ್ ಪಾಸಿಟಿವ್ ಬರೋದು, ಆಮೇಲೆ ನೆಗೆಟಿವ್ ಬಂತು.
ಹ್ಞೂ ಹ್ಞೂ ಹ್ಞೂ
ಮೊದಲು ಪಾಸಿಟಿವ್ ಇತ್ತು. ಆ ಅದರಲ್ಲೂ ಈ sync mark sync mark sync mark ಇಟ್ಕೊಂಡು ಸುತ್ತಿದಾಗ ಶಾರ್ಟ್ ಬಂದಾಗ ಡೈಲಾಗ್ ಬರೋದು.
ಓಕೆ.
ಇಷ್ಟು ಈ ಡೈಲಾಗ್ ಬರಬೇಕು ಅಂದರೆ ನೈನ್ಟೀನ್ ಆ್ಯಂಡ್ ಹಾಫ್ ಫ್ರೇಮ್ಸು ಅಡ್ವಾನ್ಸಲ್ಲಿ ಇರ್ತಾಯಿತ್ತು.
ಹಾಂ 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 ಹಾಂ.
ಯಾಕೆಂದರೆ ಪ್ರೊಜೆಕ್ಟ್ರಲ್ಲಿ ಅಡ್ವಾ ಹತ್ತೊಂಬತ್ತುವರೆ ಫ್ರೇಮ್ ಅಡ್ವಾನ್ಸಲ್ಲಿರೋದು ಸೌಂಡು. ಇಲ್ಲಿ ನಮಗೆ ಸೌಂಡ್ ಅದೇ ಥರ ಮಾಡಿದಾಗ ಈ ಫಸ್ಟ್ ಫ್ರೇಮಿಗೆ ಬರೋದು. ಆಮೇಲೆ ಆಮೇಲೆ ಏನಾಗೋಯ್ತು, ನೆಗೆಟಿವ್ ನಿಮಗೆ ಟೇಪ್ ಬಂದ್ಬಿಡ್ತು.
ಅವಾಗ ನೀವು ಬರಿಬೇಕಾದ್ರೆ ಅದು ತಿರುಗಿ ನಿಲ್ಲಿಸಿ ನಿಲ್ಲಿಸಿ ಒಂದೊಂದು ಫ್ರೇಮೇ ನಿಲ್ಲಿಸ್ಬಿಡಿ.
ಬರಿಬೇಕಾದ್ರೆ ಸುತ್ತಬೇಕು.
ಈಗ ಎಕ್ಸಾಂಪಲ್ ಕ್ಲೋಸ್ ಇತ್ತು ಅಂದ್ಕೊಳ್ಳಿ, ನಿಲ್ಲಿಸ್ತಾ ಇದ್ರಾ?
ಹೌದೌದು, ಅಂದರೆ ನಾವು ಟೇಬಲಲ್ಲಿ ಲೈಟ್ ಇರೋದು, ಈ ಟೇಬಲ್ ಲೈಟಲ್ಲಿ ಇದನ್ನು ಸುತ್ತುವಾಗ ಕ್ಲೋಸ್ ಇತ್ತು ಅಂತಂದರೆ ಕ್ಲೋಸ್ ಗೊತ್ತಾಗತ್ತೆ.
ಚಿಕ್ಕ ಲೈಟ್ ಇರೋದು, ಹೌದು ಹೌದು, ಹಿಂಗೆ. ಹ್ಞೂ ಹ್ಞೂ ಓಕೆ
ಕ್ಲೋಸಾಗೆ ಇಲ್ಲಿ ಆ ಕಟ್ಟಾದ ತಕ್ಷಣ ಫ್ರೇಮ್ಸ್ ಬಂದ್ಬಿಡೋದು, one feet ten frames ಅಂತ.
mark okay
So one feet ten frame ಅಂತ ಬರ್ಕೋತಿದ್ವಿ ಅಲ್ಲಿ ಶಾರ್ಟ್ ಹತ್ರ.
okay ಬರ್ಕೊಂಬಿಡ್ತಾ ಇದ್ರಿ. Okay, close C S.
Starting starting ಬಂದು ಜೀರೋ ಜೀರೋ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಶಾರ್ಟ್ ಎಂಡ್ ಆದಾಗ ಒನ್ ಫೀಟ್ ಟೆನ್ ಫ್ರೇಮ್ ಅಂತ ಬರಿತೀವಿ.
ಹ್ಞೂ
ಇತ್ ಕಡೆ ಇರುತ್ತಲ್ಲ, one feet ten frame is the short.
Okay.
Start end ಇತ್ ಕಡೆ ಬಂದು ಶಾರ್ಟ್ ಬರಿತಾ ಇದ್ವಿ.
ಅವಾಗ ಫ್ರೇಮ್ ಲೆಕ್ಕದಲ್ಲಿ ಬರ್ತಿದ್ರೆ ಟೈಮ್ ಕೋಡಲ್ಲಿ ಬರೀತಾ ಇದ್ರೆ ಗುರುಗಳೇ?
ಫ್ರೇಮ್ ಲೆಕ್ಕ.
ಫ್ರೇಮ್ ಟೈಮ್ ಕೋಡ್ ಇರಲಿಲ್ಲ, ಇತ್ತೀಚೆಗೆ ಬಂದಿರೋದು.
ಟೈಮ್ ಕೋಡ್ ಇತ್ತೀಚೆಗೆ ಬಂದಿದೆ. ಟೈಮ್ ಕೋಡು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಪಿಕ್ಚರ್ ಸ್ಟಾರ್ಟ್ ಆದಾಗಲೇ ಟ್ವೆಂಟಿ ಫೋರ್ ಫ್ರೇಮ್ಸೇ. ಯಾವಾಗ ಪಿಕ್ಚರ್ ಮೊದಲು ಪಿಕ್ಚರ್
ಅಲ್ಲ, ಇವಾಗ ಟಿ ಸಿ ಆರ್ ಅಂತ ಇದೆ, ಮುಂಚೆ ಅವಾಗ ಫ್ರೇಮ್.
ಟೈಮ್ ಕೋಡ್ ರೆಕಾರ್ಡರ್ ಅಂತ T C R.
Okay okay.
ಆವಾಗೆಲ್ಲ ನಮ್ಗೆ ಟೇಬಲ್ ಕೊಡೋರು. ಈ ಥರ ಪ್ರತಿಯೊಂದು ಶಾರ್ಟು ಬರಿತಾ ಇದ್ವಿ. ರೇಪ್ ಇತ್ತು ಅಂತಂದರೆ ನಮಗೆ ಪ್ರತಿಯೊಂದು ಬರುವ, ಈ comes and catches, she struggles, ಆ ಕ್ಯಾಮ್ರಾ ಮೂವ್ಮೆಂಟು ಎಲ್ಲ ಬರಿಬೇಕು ನಾವು.
ಸೊ
ಅದಕ್ಕೆ ಡೈಲಾಗು ಅಷ್ಟೇ. ಅವನು you bastard ಅಂತ ಹೇಳ್ತಾನೆ, ನಾವು ಬಾಸ್ಟರ್ಡ್ ಬರಿತಾ ಇದ್ವಿ.
ಹ್ಞೂ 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 ಹ್ಞೂ
ಕೆಟ್ಟದ್ದು ಏನೇ ಅವನು ಮಾತಾಡಿದ್ರು ಬರೀತಾ ಇದ್ವಿ. ಅದರಿಂದ ಅವ್ರಿಗೆ ಸಿಕ್ಕೋದೆಲ್ಲ. ಆಮೇಲೆ ಆಮೇಲೆ ಏನಾಗೋಯಿತು, ಕೆಲವೆಲ್ಲ ಬುದ್ಧಿಜೀವಿಗಳು ಬಂದು ಸೆನ್ಸಾರಿಗೆ, ಓ ಇದು ಸೆನ್ಸಾರ್ ಕಟ್ ಬರುತ್ತೆ, ನಾವು ಬರಿಬಾರ್ದು ಬರಿಬಾರ್ದು ಅಂತೇಳಿ ಶಾರ್ಟು ಬರೀತಾ ಇದ್ದಿಲ್ಲ, ಇದು ಬರೀತಾ ಇದ್ದಿಲ್ಲ. ಅವರು ಹುಡುಕಿದಾಗ ಸಿಗ್ತಾ ಇತ್ತಿಲ್ಲ. ಬೇರೆ ಸಿಕ್ತಂದರೆ ಸರ್ ಮಿಸ್ ಆಗಿಲ್ಲ, ಮಿಸ್ ಆದಮೇಲೆ ಯಾಕೆ ಕೊಟ್ಟೆ ನೀನು, ನೋ ಸರೆಂಡರ್ ಮಾಡುವಂಥ. ಆಮೇಲೆ ಏನು ಮಾಡೋದು, ಪಕ್ಕಾ ಬರೆಯೋರು ಬೇಕು, ಪಕ್ಕಾ ಬರೆಯೋರು ಬೇಕು ಅಂತ. ನಮ್ಮದು ಆವತ್ತಿಂದ ಸ್ಟ್ಯಾಂಡರ್ಡ್ ಹಂಗೆ ಇತ್ತು. ನಮ್ಮದು ಓಪನ್ ಮಾಡಿದರೆ ಯಾವ ಸ್ಟೋರಿ ಬೋರ್ಡ್ ಹೆಂಗಿರೋದು ಅಂತಂದರೆ ಹಂಗಿರೋದು.
ಹ್ಞೂ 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 ಹ್ಞೂ
ಈವನ್ ಸಾಂಗ್ಸಲ್ಲಿ ಫೋರ್ ಗ್ರೌಂಡಲ್ಲಿ ಹುಡುಗಿಯರು ನಿಂತ್ಕೊಂಡು ಹಿಂಗೆ ಅಂತಿರೋರು, two girls standing and vibrating their body, showing their navel ಅಂತ ಬರಿತಾ ಇದ್ದೆ.
Okay okay
Background hero heroine are dancing, behind them dancers are dancing ಅಂತ ಬರಿತಾ ಇದ್ವಿ.
ಓಕೆ.
ಇವಾಗ ಏನೂ ಇಲ್ಲ.
ಗುರುಗಳೇ, ಅವತ್ತು ಒಂದು ಸಿನಿಮಾ ಸೆನ್ಸಾರ್ ಬರೆಯೋಕ್ಕೆ ಎಷ್ಟು ದಿನ ಟೈಮ್ ಆಗೋದು?
ಒಂದು ಏಯ್ಟ್ ನೈನ್ ಡೇಸ್
Eight day. ಇವತ್ತು
ಇವತ್ತು ಅಷ್ಟೇ ಟೈಮ್ ತೊಗೋತಿದ್ದೀನಿ ನಾನು.
ಅಷ್ಟೇ ಟೈಮ್ ತೊಗೊತಿದೆ, ಏನು ಡಿಫ್ರೆನ್ಸ್ ಏನಿಲ್ಲ.
ಡಿಫ್ರೆನ್ಸ್ ಏನಿಲ್ಲ.
ಅವತ್ತೇನೇ because of ನಿಮಗೆ ಎಡಿಟಿಂಗ್ ಅವಾಗ ಮ್ಯಾನ್ಯುವಲಿ ಮಾಡಬೇಕಿದ್ರೆ ಇವಾಗ ಡಿಜಿಟಲ್ ಆಗಿ ಇದೆ.
ಹೌದು, ಡಿಜಿಟಲಾಗಿ ಬಂದರೂ ಕೂಡ ಕೆಲವು ಟೈಮಲ್ಲಿ ನಮಗೆ ಪವರ್ ಪ್ರಾಬ್ಲಮ್, ಕೆಲವು ಟೈಮಲ್ಲಿ ಸ್ಟಕ್ ಆಗಿಬಿಡೋದು, ಕೆಲವು ಟೈಮಲ್ಲಿ ಸಿಸ್ಟಮ್ ಪ್ರಾಬ್ಲಮ್ ಆಗಿಬಿಡೋದು, ಕೆಲವು ಟೈಮಲ್ಲಿ ಇವ್ರು ಕೊಟ್ಟಿದ್ದೇ ಓಪನ್ ಆಗ್ತಾಯಿತ್ತಿಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ಸ್ ಇದೆ.
ಓಕೆ, ಟೈಮ್ ಟೈಮೇ. ಓಕೆ. ಹ್ಞೂ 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 ಓಕೆ.
ಆಮೇಲೆ ಈ ಟಿ ಸಿ ಆರ್ಗೆ ಏನು ಮಾಡ್ತಿದ್ವಿ ಅಂದರೆ, ಆವಾಗ ನಮಗೆ ನೆಗೆಟಿವ್ ಕಟ್ ಮಾಡೋದಕ್ಕೆ ಇದು ಮಾಡಿದಾಗ ಕಟ್ ಲಿಸ್ಟ್ ಅಂತ ತೆಗೆಯೋರು. ಕಟ್ ಲಿಸ್ಟ್ ಅಂದರೆ ಏನು, ಪಿಕ್ಚರಲ್ಲಿ ಏನು ಶಾರ್ಟ್ಸ್ ಇದೆಯೋ ಆ ಶಾರ್ಟ್ಸ್ನ ಎಡಿಟರ್ ಕೂತ್ಕೊಂಡು ಮಾರ್ಕ್ ಮಾಡಿ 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 ಕಟ್ ಲಿಸ್ಟ್ ತೆಗೆದ್ರು. ಆವಾಗ ನೆಗೆಟಿವ್ ಆ ನಂಬರ್ಗೆ ತೆಗೆಯೋದಕ್ಕೋಸ್ಕರ.
ಸೊ ಅವತ್ತು ಆ ಕಟ್ ಲಿಸ್ಟನ್ನು ನೀವು ಸೆನ್ಸರಿಗೆ ಸರೆಂಡರ್ ಮಾಡಬೇಕಾಗಿತ್ತಾ?
ಇಲ್ಲ ಇಲ್ಲ, ನಾವೇ ಬರೀತಿದ್ವಲ್ಲ.
ಇಲ್ಲ. ಓಕೆ.
ಕಟ್ ಲಿಸ್ಟ್ ಬರೋಕ್ಕೆ ಮುಂಚೆ ನಾವು ಈ ಥರ ಫುಟೇಜ್ ಟೇಬಲಲ್ಲೇ ಹಾಕ್ಕೊಂಡು ಸಾವಿರ ಅಡಿ ಸುತ್ತಾ ಇದ್ವಿ.
ಹ್ಞೂ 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 ಹ್ಞೂ
ಆಮೇಲೆ ನೆಗೆಟಿವ್ ಕಟ್ಟಿಂಗ್ಗೆ ಈ ಕಟ್ ಲಿಸ್ಟ್ ಬಂತು. ಯಾಕೆ ಬಂತು ಅಂತಂದರೆ ಇದು ಬಂದ್ಬಿಡ್ತು, ಯಾಕೆಂದರೆ ಏನು ಟ್ರಾನ್ಸ್ಫಾರ್ಮ್ ಮಾಡ್ಕೊಂಬರೋರು.
ಸೊ ಅವತ್ತು ನಿಮಗೆ ಎಡಿಟರು ಸಿಕ್ಕಾಪಟ್ಟೆ ಕೋರ್ಡಿನೇಷನ್ ಬೇಕಾಗಿತ್ತು ನಿಮಗೆ.
ಹೌದು,
ಇವತ್ತಿನ ಥರ ಎಡಿಟರ್ ಯಾರು ಅನ್ನೋ ಸಂಬಂಧನೇ ಇರ್ತಿರ್ಲಿಲ್ಲ.
ಇಲ್ಲ, ಆವತ್ತು ನಮಗೆ ಟ್ರ್ಯಾಕ್ ಕೊಡೋರು. ಇವಾಗ ಸಪೋಸ್ ದೊಡ್ಡ ದೊಡ್ಡ ಹೀರೋಗಳು ಮಾಡಿರ್ತಾರೆ, ಹೀರೋಗಳು ಮಾತಾಡಿರಲ್ಲ ಬ್ಯುಸಿಗೆ.
ಹ್ಞೂ
ಸೊ ಈ ಟ್ರ್ಯಾಕ್ ಒಂದು ಪಾಪ ಸಿಂಕ್ ಮಾಡಿರೋರು, ಸೊ ವಿಲನ್ ಟ್ರ್ಯಾಕ್ ಬಂದಿರಲ್ಲ, ಅದು ಬಿಟ್ಟು ಟ್ರ್ಯಾಕ್ ಸಿಂಕ್ ಮಾಡಿರೋರು. ನಮಗೆ ವಿಲನ್ ಟ್ರ್ಯಾಕ್ ಹಾಕ್ಕೊಂಡು ತಿರ್ಗಾ ಬರೀಬೇಕು, ಅದೇ ರೀತಿ ಹೀರೋರು ಹಾಕ್ಕೊಂಡು ತಿರ್ಗಾ ಬರೀಬೇಕು.
ಹ್ಞೂ ಹ್ಞೂ
ಹೀರೋಯಿನ್ ಬ್ಯುಸಿ ಆಗಿದ್ಲು ಅಂತ ಆ ಟ್ರ್ಯಾಕ್ ಬೇರೆ ಬರೋದು. ಈ ಥರ ಒಂದು ರೀಲ್ ಐದೈದು ಸಲ ಬರೀತಾ ಇದ್ವಿ. ಇವಾಗ ಏನಾದ್ರು ಕೇಳಿದ್ರೆ ಸರ್ ಪೈಲಟ್ ಟ್ರ್ಯಾಕ್ ಹಾಕ್ಬಿಟ್ಟಿದ್ದೀವಿ, ಏನು ಕೇಳ್ತದೆ ಅದು ಬರೀರಿ ಸರ್, ಸೆನ್ಸಾರಲ್ಲಿ ಏನು ಕೇಳಲ್ಲ ಅಂತಾರೆ.
ಹ್ಞೂ ಹ್ಞೂ
ನಾನು ನೋಡಪ್ಪ ಈ ಥರ ಅಲ್ಲಯ್ಯ, ಅದೇ ನೀವು ಸೆಂಟ್ರಲ್ಲಿ ಡೈಲಾಗ್ ಮಾತಾಡ್ತಿರ್ಬೇಕಾದ್ರೆ ಕ್ಲೋಸಸ್ ಹಾಕಿದ್ಯಾ, ಅದನ್ನೇನು ಮಾಡಬೇಕು? ಅಯ್ಯೋ ಅದು ಬಿಟ್ಬಿಡಿ ಸರ್, ಡೈಲಾಗ್ ಮಾತ್ರ ಬರೀರಿ, ಫುಟೇಜ್ ಹಾಕಿ.
ಹ್ಞೂ ಹ್ಞೂ
ಅಲ್ಲಯ್ಯ ಅಲ್ಲಿ ಅವನು ಮಾತಾಡಬೇಕಾದ್ರೆ ಫ್ಯಾನ್ ಗಾಳಿಗೆ ಅವ್ನು ಸೆರಗು ಬಿದ್ದೋಯ್ತು, ಮ ಇದು ಕಾಣ್ತಾ ಇದೆ ಚೆಸ್ಟು, ಅದನ್ನೇನು ಮಾಡ್ತೀಯ?
ಹ್ಞೂ
ಅವ್ರು ಕಟ್ಕೊಟ್ರೆ, ಹಾಂ ಕಟ್ಕೊಡ್ತಾರೆ ಬಿಡಿ ಸರ್, ಅವರೇನು ಸೆನ್ಸಾರ್ ಕಟ್ that ಅಂತಾರೆ, ಫುಟೇಜ್ ಕೊಡ್ತಾರೆ.
ಹ್ಞೂ ಹ್ಞೂ
ಅವಾಗ ಕಟ್ ಮಾಡಿದೆ ಹಂಗಲ್ಲಯ್ಯ, ಅದು ನಾವು ಬರೀದೇ ಹೆಂಗೆ ಸರ್, ನಾವು ಟಿ ಸಿ ಆರ್ ಕೊಡೋಕ್ಕಾಗಲ್ಲ ಸರ್, ನೀವು ಇಷ್ಟ ಇದ್ರೆ ಬರೀರಿ, ಇಲ್ಲಾಂದ್ರೆ ಬಿಡಿ ಸರ್. ಆಮೇಲೆ ನಾನು ಏನು ಮಾಡ್ತಿದ್ದೆ, ಕ್ವಿಕ್ ಟೈಮ್ ಹಾಕ್ಕೊಂಡು ಬರೀತಾಯಿದ್ದೆ, ಫ್ರೇಮ್ ಟು ಫ್ರೇಮ್. ಅವ್ರು ಏನೇ ಕಟ್ಸ್ಕೊಟ್ರು ಕೂಡ ನಾನು ಹೈಲೈಟ್ ಮಾಡಿ ಕಳಿಸಿದ್ರೆ ಅವ್ರು ಮಾತ್ರ ಹೆಂಗೆ ಹೈಲೈಟ್ ಮಾಡ್ತಾರೆ, ನಿಮ್ಗೆ ಯಾಕೆ ಆಗ್ತಿಲ್ಲ? ಇಂಟ್ರೆಸ್ಟ್ ಬೇಕು ಬರೆಯೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನೀನು ಕೊಡಲಿಲ್ಲ ಅಂದರೆ ನಾನು ಬಿಡಲಿಲ್ಲ, ನಾನೇನು ಮಾಡಬೇಕು ನಾನು ಮಾಡಿದೆ. ಆಗ ನಾವು ಟೇಬಲಲ್ಲಿ ಬರೆದಿದ್ದೆ ಪಕ್ಕ, ಆಮೇಲೆ ಕಟ್ ಲಿಸ್ಟ್ ಬರೋದು. ಕಟ್ ಲಿಸ್ಟ್ ಯಾಕೆ ಕೊಡೋರು ಅಂದರೆ, ಸರ್ நாங்கள் லீடர் போட்டிருக்கோம், ஏன்னா அதில் உங்களுக்கு ஆப்டிக்கல் வரும், ஆப்டிக்கல் ஷார்ட் போடல, ஆகையால் ஃபைனலில் கட் லிஸ்ட் வருதில்ல, அப்போ போட்டு எழுதிக்குங்கோ ಆವಾಗ ಮಾಡ್ಕೊಳ್ಳಿ ಸರ್ ಅಂತ ಅನ್ನೋರು ಎಲ್ಲ ಲ್ಯಾಂಗ್ವೇಜ್ನಲ್ಲೂ.
ಹ್ಞೂ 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 ಹ್ಞೂ
ಸೊ ಈ ಕಟ್ ಲಿಸ್ಟ್ ಅಂತ ಕೊಟ್ಟಾಗ ಏನಾಗೋದು, ನಮಗೆ ಬರೆದ್ಬಿಟ್ಟ ಮೇಲೆ ನಾವು ಆವಾಗ ನಾವು ಫುಟೇಜ್ ಬರೀತಾ ಇರ್ತಿಲ್ಲ. ಈ ಕಟ್ ಲಿಸ್ಟ್ ಕೊಟ್ಟಿದ್ದನ್ನು ಕರೆಕ್ಟಾಗಿ ಎಂಟ್ರ್ ಆಗೋದು ನಮಗೆ.
ಗುರುಗಳೇ, ಯಾವ್ಯಾವ ಹೀರೋಗಳಿಗೆ ಬರ್ದಿದ್ದೀರಾ ಅವತ್ತಿನ ಕಾಲಕ್ಕೆ?
ಆಗಿನ ಇದಕ್ಕೆ ಆಗಿನ ಎಲ್ಲ ಮ್ಯಾಟ್ನಿ ಐಡಲ್ಸ್ ಬರೆದಿದ್ದೀನಪ್ಪ.
ಲೈಕ್ ತಮಿಳಲ್ಲಿ ಯಾರು?
ತಮಿಳಲ್ಲಿ ಎಮ್ ಜಿ ಆರು, ಶಿವಾಜಿ, ಜಯಶಂಕರ್, ಮುತ್ತುರಾಮನ್, ಆಮೇಲೆ ರಾಜ್ ಕಪೂರ್ ಸಾರ್ದು ಹಿಂದಿ ಪಿಕ್ಚರ್ಸು, ಆಮೇಲೆ ದೇವಾನಂದ್ ಸಾರ್ದು, ಅಂದರೆ ನಮಗೆ ಅಲ್ಲಿಗೆ ಹೋಗೋರು ನಮ್ಮಪ್ಪ.
ಓಕೆ. Hindi, okay okay ಓಕೆ
ಆಮೇಲೆ ಈ ಕಡೆ ಪ್ರೇಮ್ ನಜೀರ್ ಸಾರ್ದು, ಆಮೇಲೆ ಈ ಕಡೆ ನಮ್ಮ ಅಣ್ಣವ್ರದ್ದು.
ಓಕೆ okay
ಅಲ್ಲೇಂದರೆ ಎಲ್ಲ ಲ್ಯಾಂಗ್ವೇಜ್ ಅಲ್ಲೇ ಇದ್ದಿದ್ದರಿಂದ ನಮ್ಗೆ ಇಂತಿಂಥವರೇ ಹೀರೋ ಅಂತ ಏನು ಇತ್ತಿಲ್ಲ.
ಓಕೆ
ನಮಗಲ್ಲಿ ಸೆನ್ಸಾರ್ ಸ್ಕ್ರಿಪ್ಟ್ ಅನ್ನೋದು ಒಂದೇ ಹೆಡ್ಡಿಂಗು, ಆ ಲ್ಯಾಂಗ್ವೇಜ್ ಅಂತಿಲ್ಲ.
ಅಷ್ಟೇ. ಓಕೆ, ಈ ಲ್ಯಾಂಗ್ವೇಜು ಅದು.
ಒಂದೊಂದು ಸಲ ನಮಗೆ ಇಲ್ಲಿ ಎರಡೇ ರೀಲ್ ಸಿಕ್ಕಿರೋದು, ಅವ್ರು ಬ್ಯುಸಿಯಾಗಿದ್ದರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಇಲ್ಲಿ ಎರಡು ರೀಲ್ ಮುಗಿಸಿ ಅಲ್ಲಿ ರೀಲ್ಗೆ ಹೋಗ್ತೀವಿ, ಯಾವುದು ಅಂತ ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಟ್ಟಲ್ಲಿ ಏನು ಕೆಲಸ ಮಾಡ್ತಿರ್ತೀವಿ. ನನ್ನ ಕೈ ಕೆಳಗೆ ಹದಿನೈದು ಜನ ಇತ್ತು.
ಅಬ್ಬಾ ಅಬ್ಬಾ ಅಬ್ಬಾ. ಓಕೆ, ಅವಾಗಲೇ ನಿಮ್ಮ ಕಾರ್ಪೊರೇಟ್ ಆಫೀಸು.
ಹಾಂ, ಹದಿನೈದು ಜನ ಯಾಕಿದ್ರು ಅಂದರೆ ಆಮೇಲೆ ಆಮೇಲೆ ಟೇಪ್ ಡೈಲಾಗ್ ಆಗೋಯ್ತಲ್ವಾ.
ಹಾಂ ಹಾಂ
ಈ ಟೇಪ್ ಡೈಲಾಗ್ ಆದಮೇಲೆ ನಾವೇನು ಮಾಡ್ತೀವಿ, ಫೈನಲ್ ಮಿಕ್ಸಿಂಗ್ ಅಂತ ಬರೋದು.
ಹ್ಞೂ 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 ಹ್ಞೂ
ಫೈನಲ್ ಮಿಕ್ಸಿಂಗಲ್ಲಿ ಒಂದೊಂದು ರೀಲೇ ನಾವು ಟ ರೆಕಾರ್ಡ್ ಮಾಡ್ಕೊತಿದ್ವಿ.
ಸೊ ನೆಗೆಟಿವಿಂದ ಮತ್ತೆ ಟೈಪ್ ಟೈಪಿಗೆ ಬಂದ್ಬಿಡ್ತು.
ಸೊ ಹೌದು, ಇದನ್ನು ನಾವು ಅಲ್ಲ ವಿ ಸಿ ಆರ್ಗಲ್ಲ, ನೀವು ಟ್ರಾನ್ಸ್ಫಾರ್ಮ್ ಮಾಡ್ತಿದ್ವಲ್ಲ, ಇದಕ್ಕೆ ಕನ್ವರ್ಷನ್ ಮಾಡ್ತಿದ್ವಲ್ಲ, ಆವಾಗ ಏನು ಮಾಡೋದು, ಅದರಿಂದ ಏನಾಯಿತು, ನಿಮಗೆ ನೆಗೆಟಿವ್ ಕಟ್ಟಿಂಗ್ಗೆ ಕಟ್ಲಿಸ್ಟ್ ಬೇಕೇ ಬೇಕಾಗಿತ್ತು.
V C R, V C P transfer ಮಾಡ್ತಾಯಿದ್ವಿ ಟೈಪ್ಗೆ, ಕನ್ವರ್ಷನ್ ಮಾಡ್ತಾಯಿದ್ವಿ. ಹೌದು
ಇವಾಗ ನಾವು ಏನು ಎಡಿಟಿಂಗ್ ರೂಮಿಗೆ ಬರಬೇಕು ಅಂದರೆ ನೆಗೆಟಿವ್ ಕಳಿಸ್ಬಿಟ್ಟು ಅದನ್ನು ಇದನ್ನು ಮಾಡ್ಕೊಂಡು ಬರೋದು, ಇದರಲ್ಲಿ ನಿಮಗೆ ಟೇಪ್ ಆಗಿ ಬರೋದು, ಅದನ್ನು ಇಲ್ಲಿ ಹಾಕ್ಕೊಂಡು ಎಡಿಟ್ ಮಾಡೋರು.
ಹೌದೌದು. ಈಗ ನಂದೇ ಫಸ್ಟ್ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನೀವು ನೀವು ಸೆನ್ಸಾರ್ ಮಾಡಿದಾಗ, ಸೊ ವಿದ್ಯಾರ್ಥಿ ವಿದ್ಯಾರ್ಥಿ ಸಾರಿ ಲೂಸ್ಗಳು ಸಿನಿಮಾ ಮಾಡಿದಾಗ that called ಅದು ನೆಗೆಟಿವ್ ಅವತ್ತಿನ ಕಾಲಕ್ಕೆ.
ಹ್ಞೂ ಲೂಸುಗಳು ನೆಗೆಟಿವ್ ಅದು, ಹೌದು.
ಓಕೆ,
ಅದರಿಂದ ನಮಗೆ ಆ ಸ್ಕ್ರಿಪ್ಟಲ್ಲೂ ಅಷ್ಟೊಂದು ನೀಟಾಗಿತ್ತು, ಎಲ್ಲನೂ ಇದೆ.
ಸೊ ಇವ ಇವಾಗ ವಿದ್ಯಾರ್ಥಿ ವಿದ್ಯಾರ್ಥಿ ನೋಡಿ, ನಾವು ಎರಡು ಜನ್ರೇಷನ್, ಒಂದು ನೆಗೆಟಿವ್ ಕಾಲಕ್ಕೂ ಸಿನಿಮಾ ಮಾಡಿದ್ದೀರಾ ನೀವು, ನಂದೇ ಡಿಜಿಟಲ್ ಮಾಡಿದ್ದೀರಾ.
ಇವಾಗಲೂ ಅಷ್ಟೇ. ಹಾಂ ಹೌದು, ಮಾಡಿದ್ವಿ. ಹೌದು, ಮಾಡಿದಾಗ ಕೂಡ ನಿಂದು ನನಗೇನಾಯಿತು ಅಂದರೆ ಪಕ್ಕಾ ಬರೋದು, ಅಂದರೆ ಟಿ ಸಿ ಆರ್ ಕರೆಕ್ಟಾಗಿರೋದು, ಶಾರ್ಟ್ ಬೈ ಶಾರ್ಟು ಇದೆಲ್ಲ ಕರೆಕ್ಟಾಗಿತ್ತು.
ಓಕೆ ಓಕೆ
ಕಾರಣ ಏನು ಅಂದರೆ ನೀನು ಅದ್ರ ಮೇಲೆ ಮುತುವರ್ಜಿ ವಹಿಸಿದೆ. ನಾನು ಪಿಕ್ಚರ್ ಮಾಡಿದ್ರಿಂದ ಅದರಲ್ಲಿ ನೀನು ಡೆಡಿಕೇಟಾಗಿ ಪಿಕ್ಚರ್ ಮಾಡಿದ್ರು. ಆಮೇಲೆ ಬ್ಲಾಕ್ಸು ಹಂಗೆ ಇತ್ತು, ಎಲ್ಲೂ ಏನು ಎಡಿಟಿಂಗ್ ಅಂತ ಸೂಪರ್. ಕಾರಣ ಏನು ಅಂತಂದರೆ ನೀನು ಇನ್ವಾಲ್ವ್ ಆಗಿ ಪಿಕ್ಚರ್ ಮಾಡಿದ್ದೆ. ಆಮೇಲೆ ಸೆನ್ಸಾರ್ಶಿಪ್ ಬರೆಯೋದಕ್ಕೆ ಅವ್ರು ನಮಗೂ ಕರೆದು ಕೆಲಸ ಕೊಟ್ಟೆ. ಕೊಟ್ಟ ಮೇಲೆ ನಾವು ಅದನ್ನು ನೀಟಾಗಿ ಮಾಡಿದ್ಮೇಲೆ ನಿಮಗೊಂದು ಸಂತೋಷ ಆಯಿತು. ಆವತ್ತು ಅದೇ, ಇವತ್ತು ಅದೇ. ಏನು ಡಿಜಿಟಲ್ ಇವಾಗ ಇವಾಗ ಟಿ ಸಿ ಆರ್ ಅಂತೀವಿ, ಆವಾಗ ಟೇಬಲಲ್ಲಿ ಬರೀತಿದ್ವಿ, ಆಮೇಲೆ ಕಟ್ ಲಿಸ್ಟಿಗೆ ಬಂದ್ವಿ.
ಟೈಪ್ ಫ್ರೇಮ್. ಹೌದೌದು.
ಅದು ಸೇ ಏನಪ್ಪ ಅಂದರೆ ಆಗಿನ ಡೆಪ್ತ್ ಈಗ ಸಿಕ್ಕಲ್ಲ.
ಹೌದು.
ಈಗಿನ ಟೆಕ್ನಾಲಜಿನೇ ಬೇರೆ. ಇವಾಗ ಏನಿಲ್ಲ, ಟಕ್ ಅಂತ ನೋಡಿದ್ರೆ ಅವ್ನು ಫೋನ್ ಮಾತಾಡೋದು, ಇವಳು ಫೋನ್ ಮಾತಾಡೋದು, ಇವು ಸ್ಪ್ಲಿಟ್ ಫ್ರೇಮ್ಸ್ ಎಲ್ಲ ಬರುತ್ತೆ. ನಾಲ್ಕು ಫ್ರೇಮು ಮಾಡ್ಕೋಬೋದು. ಅಲ್ಲೇ ಅವ್ನು ಓಡ್ತಿದ್ದ, ಇವ್ನು ಓಡ್ತಿದ್ದ. ಆಗಿನ ಕಾಲ ಅದು ಮಾಡೋಕ್ಕೆ ಹೋಗ್ತಿತ್ತಿಲ್ಲ.
ಹ್ಞೂ
ಕಾರಣ ಸ್ಕ್ರೀನ್ ಪ್ಲೇ ಹಂಗಿರೋದು. ಇವಾಗಿಲ್ಲ ಎಲ್ಲ ತೋರಿಸ್ಬಿಡ್ತೀವಿ.
ಹೌದು.